ಹಾಗೂ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಡಾಕ್ಟರ್ ಶಾರದಾದೇವಿ ಜಾಧವ್ ಅವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ರಾಜು ಬಸವರಾಜ್ ಭೀಮಳ್ಳಿ ಅವರೇ, ಕೃಷ್ಣಾಜಿ ಕುಲಕರ್ಣಿ ಅವರೇ ಹಾಗೂ ಇನ್ನಿತರ ಎಲ್ಲ ನನ್ನ ಸಹೋದರ ಅತಿಥಿಗಳೇ ಹಾಗೂ ಸಹೋದರಿಯರೇ, ವೇದಿಕೆ ಮುಂಭಾಗದಲ್ಲಿ ಇವತ್ತು ಆಸೀನರಾಗಿರ್ತಕ್ಕಂಥ ಎಲ್ಲ ಸಮಾಜದ ಬಾಂಧವರೇ, ಅಕ್ಕ ತಂಗಿ ಅಂದ್ರೆ, ತಾಯಿ ಅಂದ್ರೆ, ಪತ್ರಿಕಾ ಮಾಧ್ಯಮದವರೇ, ನಿಮ್ಮೆಲ್ಲರಿಗೂ ನನ್ನ ಇವತ್ತಿನ ಈ ಶುಭ ಮುಂಜಾನೆಯ ಶುಭ ನಮಸ್ಕಾರಗಳು. ಇವತ್ತು ಈ ಒಂದು ಜಿಲ್ಲಾ ಮಟ್ಟದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ ಅಂತ ಹೇಳಿದ್ರೆ ಇದೆಲ್ಲ ನಮ್ಮೆಲ್ಲ ಹೆಣ್ಮಕ್ಳಿಗೆ ಬಹಳ ಒಂದು ಹೆಮ್ಮೆ ಮತ್ತು ಸಂತೋಷದ ವಿಷಯ. ಇಂಥ ಒಂದು ವಿಚಾರವನ್ನ ಇಟ್ಕೊಂಡು ಇವತ್ತು ಮಹಿಳೆಯರಿಗಾಗಿ ಸಮ್ಮೇಳನವನ್ನ ಇವತ್ತು ಇಲ್ಲಿ ಆಯೋಜಿಸಬೇಕು ಅಂತ ಹೇಳಿದ್ರೆ ಅಂತ ಒಂದು ವಿಚಾರ ಯಾರಲ್ಲಾದ್ರೂ ಅದು ಇರ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿದ್ರೆ, ನಾನು ಕಂಡಂತೆ ಆತ್ಮೀಯ ಸಹೋದರರಾದಂಥ ವಿಜಯಕುಮಾರ್ ಪಾಟೀಲ್ ತೇಗಲ್ತಿಪ್ಪಿ ಅವರು ಸುಮಾರು ವರ್ಷಗಳಿಂದ ಅವರನ್ನು ನಾನು ನೋಡ್ತಾ ಬಂದಿದ್ದೇನೆ. ಅವರು ಅಧ್ಯಕ್ಷರಾಗೋಕ್ಕೂ ಮುಂಚೆ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆಗೋಕ್ಕೂ ಮುಂಚೆಯಿಂದಲೇ ಅವರಲ್ಲಿ ಆ ಒಂದು ಸಾಹಿತ್ಯದ ಕಡೆಗೆ ಅವರ ತುಡಿತ, ಸಮಾಜದ ಕಡೆಗೆ ಅವರ ತುಡಿತ, ಅವರ ಒಂದು ನಿರಂತರ ಪ್ರಯತ್ನ, ಪರಿಶ್ರಮ, ಅದು ಮುಂದೆ ಅವರಿಗೆ ಜಿಲ್ಲಾ ಅಧ್ಯಕ್ಷರನ್ನಾಗಲಿಕ್ಕೆ ಆ ಎಲ್ಲ ಪರಿಶ್ರಮ ಅದಕ್ಕೆ ಕೈ ಜೋಡಿಸಿದೆ. ಅಂಥ ಒಬ್ಬ ಯುವಕರು, ಯುವ ನಾಯಕರಾಗಿ ಈ ಒಂದು ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಇನ್ನೂ ಅತಿ ವೇಗದಲ್ಲಿ ಅವರು ಯಾವ ರೀತಿ ಅವರ ಕಾರ್ಯಕ್ರಮಗಳಂತಂದ್ರೆ ಪಾದರಸದಂಗೆ ಅವರ ಕಾರ್ಯಕ್ರಮಗಳು ಕೂಡ ಅವರ ಒಂದು ವ್ಯಕ್ತಿತ್ವದಂತೆಯೇ ಅಂತಹ ಎಲ್ಲ ರೀತಿಯ ಕಾರ್ಯಕ್ರಮಗಳು ನಡೀತಾ ಇರುವಂಥದ್ದು ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ.
ब्याक का बंद कर, ISO कम कर और अब मुंडो देखो और कतरा स्लो चाल रो, कतरा फास्ट चाल रो।
ಇಲ್ಲಿವರೆಗೂ ಇಷ್ಟು ವರ್ಷದಲ್ಲಿ ಮಹಿಳಾ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿದೆಯೋ ಇಲ್ಲ ನನಗೆ ಗೊತ್ತಿಲ್ಲ, ಆದರೆ ಮೊದಲನೇ ಬಾರಿಗೆ ಈ ಒಂದು ಜಿಲ್ಲಾ ಮಟ್ಟದಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ಇದು ತೇಗಲ್ತಿಪ್ಪಿಯ ಅಣ್ಣಾಜಿಯವರ ಒಂದು ಪರಿಶ್ರಮದ ಫಲ ಅಂತ ನಾವು ಇವತ್ತು ಹೇಳಬೇಕಾಗುತ್ತೆ.
हाँ वो नहीं तेरे
ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಇವತ್ತು ಮಹಿಳೆಯರಿಗಾಗಿ ಆಯೋಜಿಸೋದ್ರ ಮೂಲಕ ಎಲ್ಲ ಮಹಿಳೆಯರ ಒಂದು ಸವಾಲುಗಳಾಗಿರ್ಬೋದು, ಸಮಾಜದಲ್ಲಿ ಇರ್ತಕ್ಕಂಥ ಅಸಮಾನತೆಗಳಾಗಿರ್ಬೋದು, ಮಹಿಳೆಯರ ಹೋರಾಟ ಆಗಿರ್ಬೋದು, ಮಹಿಳೆಯರ ಚಿಂತನೆಗಳಾಗಿರ್ಬೋದು, ಇವೆಲ್ಲದಕ್ಕೂ ಒಂದು ದಿಸೆ ದಿಕ್ಕನ್ನು ಕೊಡಲಿಕ್ಕೆ ಅವರು ಇಲ್ಲಿ ಎಲ್ಲ ಕವಿಯತ್ರಿ ಅಂದರೆ ಹೆಣ್ಣು ಮಕ್ಕಳು ಎಷ್ಟೊಂದು ಜನ ಇವತ್ತು ಸಾಹಿತಿಗಳಾಗಿದ್ದಾರೆ, ಲೇಖಕಿಯರಾಗಿದ್ದಾರೆ, ಕವಿಗಳಾಗಿ ಇವತ್ತು ತಮ್ಮ ಒಂದು ಚಿಂತನೆಯನ್ನ ಓರೆ ಹಚ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದೆಲ್ಲದಕ್ಕೂ ನಾನು ಮೊಟ್ಟ ಮೊದಲು ಧನ್ಯವಾದನ ಸಲ್ಲಿಸಬೇಕಾಗಿರ್ತಕ್ಕಂಥದ್ದು ವಿಜಯ್ ಕುಮಾರ್ ಪಾಟೀಲ್ ತೇಗಲ್ತಿಪ್ಪಿ ಹಾಗೂ ಅವರ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಅವರ ಒಂದು ಸರ್ವ ಬಳಗದವರಿಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನು ತಿಳಿಸ್ತೇನೆ.
चालू हाँ तार तो
ಇವತ್ತು ನಾವಿಲ್ಲಿ ಸೇರಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ವಿಶೇಷವಾಗಿ ನಾವೆಲ್ಲ ಮಹಿಳೆಯರು ಇವತ್ತು ನಮ್ಮ ಜೊತೆ ಇವತ್ತು ಏನು ನಡೀತಾ ಇದೆ, ಏನೆಲ್ಲ ಸವಾಲುಗಳನ್ನು ಎದುರಿಸ್ತಾ ಇದ್ದೀವಿ, ನಾವು ಸಬಲರೋ ಅಥವಾ ಅಬಲರೋ ಅಥವಾ ನಾವು ಸುರಕ್ಷಿತವಾಗಿದ್ದೀವಾ ಅನ್ನುವಂಥ ಚಿಂತನೆಗಳನ್ನು ಮಾಡಲಿಕ್ಕೆ ನಾವಿಲ್ಲಿ ಸೇರ್ಕೊಂಡಿದ್ದೀವಿ. ಈಗಾಗಲೇ ಅಕ್ಕಾಜಿ ಅವರು ಬಹಳ ಚೆನ್ನಾಗಿ ಅವ್ರ ಮಾತುಗಳೆಲ್ಲ ಹೇಳಿದ್ರು. ಯಾವ ರೀತಿ 12ನೇ ಶತಮಾನದಲ್ಲಿ ಅಕ್ಕ ಮಹಾದೇವಿಯವರು ತಮ್ಮ ವಚನ ಸಾಹಿತ್ಯದ ಮೂಲಕ ಈ ಒಂದು ಸಮಾಜಕ್ಕೆ ತಮ್ಮ ಒಂದು ವಿಚಾರಧಾರೆಗಳನ್ನು ಅವರು ಎರೆದ್ರು, ಅದೇ ರೀತಿ ಬರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲ ತಾಯಿಯಂದ್ರು ಇವತ್ತು ಎಷ್ಟೊಂದು ರಂಗಗಳಲ್ಲಿ ಮುಂದುವರೆದಿದ್ದಾರೆ ಅಂತ ಹೇಳಿದ್ರೆ, ಒಂದು ಕಾಲದಲ್ಲಿ ಯಾವ ರೀತಿ ಪರಿಸ್ಥಿತಿ ಇತ್ತು ಅಂತ ಹೇಳಿದ್ರೆ, ನಮ್ಮ ಒಂದು ಯಾವುದೋ ಒಂದು ಮನೆಯಲ್ಲಿ ಹೆಣ್ಣು ಹುಟ್ಟಿದ್ರೆ ಹುಣ್ಣು ಹುಟ್ಟಿತು ಅನ್ನೋ ರೀತಿಯಲ್ಲಿ ಜನ ನಮ್ಮನ್ನ ನೋಡ್ತಾ ಇದ್ರು. ಹೆಣ್ಣು ಅಂತ ಹೇಳಿದ್ರೆ ಅಡುಗೆ ಮನೆ ಮಾತ್ರ ಸೀಮಿತ ಅನ್ನುವಂಥ ದೃಷ್ಟಿಕೋನ ಇವತ್ತು ಬದಲಾಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಇವತ್ತಿನ ನಮ್ಮ ತಾಯಿಯಂದ್ರು, ನಮ್ಮ ಮಹಿಳೆಯರು ಪ್ರತಿಯೊಂದು ರಂಗದಲ್ಲೂ ತಾನು ಕೂಡ ಪುರುಷನಿಗೆ ಸರಿ ಸಮಾನವಾಗಿ ನಾನು ಕೂಡ ನಿಲ್ಲಬಲ್ಲೆ, ಸರಿ ಸಮಾನವಾಗಿ ನಾನು ಕೂಡ ಈ ದೇಶವನ್ನು ಮುನ್ನಡೆಸಬಲ್ಲೆ, ಆ ಪುರುಷನಿಗೆ ಸರಿ ಸಮಾನವಾಗಿ ನಾನು ಕೂಡ ಜವಾಬ್ದಾರಿಯನ್ನು ನಿಭಾಯಿಸಬಲ್ಲೆ ಅನ್ನೋದನ್ನು ತೋರಿಸಿಕೊಟ್ಟಿರೋ ಕಾರಣಕ್ಕೆ ಇವತ್ತು ಸಮಾಜದಲ್ಲಿ ನಮಗೆ ಇಂಥ ಒಂದು ಗೌರವ ಸ್ಥಾನಗಳು ಸಿಗ್ತಾ ಇರ್ತಕ್ಕಂಥದ್ದು.
ಆಡ್ರೆ ಪಕಡೋ ಕೊಂತಿ.
ನೋಡಿ, ಇವತ್ತು ಈ ದೇಶದಲ್ಲಿ ಹೆಣ್ಣಿಗೆ ತಾಯಿ ಸ್ಥಾನವನ್ನ ಕೊಟ್ಟಿರ್ತಕ್ಕಂಥ ಯಾವ್ದಾದ್ರು ದೇಶ ಇದ್ರೆ ಅದು ನಮ್ಮ ಭಾರತ ದೇಶ ಅಂತ ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೋಬೇಕಾಗುತ್ತೆ. ಇವತ್ತು ನಮ್ಮ ದೇಶದಲ್ಲಿ ಹರಿತಾ ಇರುವಂತಹ ನದಿಗಳನ್ನ ನಾವು ನೋಡಿದ್ರೆ ಗಂಗೆ, ತುಂಗೆ, ಭದ್ರೆ, ಕಾವೇರಿ, ಭಗೀರಥಿ ಎಲ್ಲವರೆಗೂ ನೀವು ನೋಡಿದ್ರು ಎಲ್ಲ ಹೆಣ್ಣಿನ ಹೆಸರುಗಳು, ಅಂದ್ರೆ ತಾಯಿ ಸ್ಥಾನವನ್ನು ಕೊಟ್ಟಿದ್ದಾರೆ. ನಾವು ನಡೆದಾಡ್ತಕ್ಕಂಥ ಈ ನೆಲ ಭೂತಾಯಿ ಅಂತ ಕರೀತೇವೆ. ನೋಡಿ, ಇವತ್ತು ನಮ್ಮ ಉಸಿರು ನಿಂತ ಮೇಲೆ ಎಷ್ಟೇ ಪ್ರೀತಿ ಮಾಡೋ ಗಂಡ ಇರ್ಬೋದು, ಎಷ್ಟೇ ಪ್ರೀತಿ ಮಾಡೋ ಮಗ ಇರ್ಬೋದು, ಎಷ್ಟೇ ಪ್ರೀತಿ ಮಾಡೋ ಅಂತ ತಾಯಿ ತಂದೆ ಇರ್ಬೋದು, ಆದ್ರೆ ಉಸಿರು ನಿಂತ ಮೇಲೆ ಯಾರು ಒಂದು ಕ್ಷಣ ತಮ್ಮ ಮನೆಯಲ್ಲಿ ಯಾರನ್ನೂ ಇಟ್ಕೊಳ್ಳಲ್ಲ. ಸಾಧ್ಯ ಇದೆನಾ? ಇಲ್ಲ. ಆದ್ರೆ ಈ ಭೂತಾಯಿ ತನ್ನ ಒಡಲಲ್ಲಿ ನಮ್ಮನ್ನ ಆ ತಾಯಿ ಇಟ್ಕೊಳ್ತಾಳೆ ಅಂತ ಹೇಳಿದ್ರೆ ಅವಳ ಒಂದು ಇದಕ್ಕೇನೆ ತಾಯಿ ಒಂದು ಸ್ಥಾನ ಯಾಕೆ ಕೊಟ್ಟಿದ್ದಾರೆ ಅಂತಂದ್ರೆ ಆ ತಾಳ್ಮೆ, ಆ ಕ್ಷಮತೆ, ಆ ಎಲ್ಲ ಗುಣಗಳು ಈ ಹೆಣ್ಣಲ್ಲಿದೆ ಅನ್ನೋ ಕಾರಣಕ್ಕೆ ಆ ತಾಯಿ ಸ್ಥಾನ ಕೊಟ್ಟಿರ್ತಕ್ಕಂಥದ್ದು. ಹೀಗೆ ನಮ್ಮ ದೇಶಕ್ಕೆ ಭಾರತ ಮಾತೆ ಅಂತ ಕರೀತಾರೆ. ಇದೇ ರೀತಿ ಈ ಒಂದು ಆಕಳಿಗೂ ಕೂಡ ಗೋಮಾತೆ ಅಂತ ಕರೀತಾರೆ ನೋಡಿ. ಅದಕ್ಕೆ ಇಂಥ ಒಂದು ಹೆಣ್ಣಿಗೆ ಗೌರವ ಸ್ಥಾನ ಕೊಟ್ಟಿರುವಂಥ ಇಂಥ ದೇಶದಲ್ಲಿ ನಾವೆಲ್ಲ ಹೆಣ್ಣಾಗಿ ಹುಟ್ಟಿದೀವಿ ಅಂತ ಹೇಳಿದ್ರೆ ನಾವೆಲ್ಲ ಇವತ್ತು ವರವಾಗಿ ಬದುಕಬೇಕೇ ಹೊರತು ಶಾಪವಾಗಿ ಅಲ್ಲ. ಅದಕ್ಕೆ ತಾಯಂದ್ರು ನಾವೆಲ್ಲ ಇವಾಗ ಚಿಂತನೆ ಮಾಡುವಂಥ ಈ ಒಂದು ಸಮಯ ಬಂದಾಗಿದೆ. ಯಾಕೆ ಈ ಒಂದು ಸಮಾಜದಲ್ಲಿ ಪ್ರತಿದಿನ ನಾವು ನೋಡ್ತಾ ಇದ್ದೇವೆ, ಎಲ್ಲೆಂದ್ರಲ್ಲೂ ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರ, ಅನ್ಯಾಯ ಎಲ್ಲವನ್ನ ನಾವು ನೋಡ್ತಾ ಇದ್ದೇವೆ. ಹಾಗಾದ್ರೆ ನಾವು ಇವತ್ತು ಒಂದು ವಿಚಾರ ಮಾಡಬೇಕಾಗಿದೆ. ಇವತ್ತು ಸಮಾಜದಲ್ಲಿ ಆಗಿರ್ಬೋದು, ನಮ್ಮ ದೇಶಕ್ಕೆ ಆಗಿರ್ಬೋದು, ಎಂತೆಂಥ ಒಳ್ಳೊಳ್ಳೆ ಕೊಡುಗೆಗಳನ್ನು ಕೊಟ್ಟು ಹೋಗಿರ್ತಕ್ಕಂಥ ಎಷ್ಟೊಂದು ಮಹಾನ್ ವ್ಯಕ್ತಿಗಳು, ಗಣ್ಯರು, ಅವರು ಎಷ್ಟೋ ವರ್ಷ ಹಿಂದೆ ಅವರು ಆಗಿ ಹೋಗಿದ್ರು ಕೂಡ ಇನ್ನೂ ನಾವು ಅವರನ್ನ ಅವರ ವಿಚಾರಗಳಲ್ಲಿ ನಮ್ಮ ನಮ್ಮ ವಿಚಾರ, ನಮ್ಮ ಒಂದು ಸಾಹಿತ್ಯದಲ್ಲಿ ಅವರನ್ನ ಜೀವಂತವಾಗಿಡ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಕಾರಣ ಅವರು ಬಾಳಿ ಬದುಕಿ ಇರುವಂತಹ ರೀತಿ, ಅದರ ಜೊತೆಗೆ ನಮ್ಮ ದೇಶಕ್ಕೆ ಸಮಾಜಕ್ಕೆ ಕೊಟ್ಟಿರುವಂತಹ ಕೊಡುಗೆಗಳಿಂದ. ಒಂದು ಕಡೆ ಅಂಥ ಮಹಾನ್ ವ್ಯಕ್ತಿಗಳನ್ನ ನಾವು ನೋಡ್ತೇವೆ, ಇನ್ನೊಂದು ಕಡೆ ಇಂಥ ಅತ್ಯಾಚಾರ, ಕೊಲೆ, ಸುಲಿಗೆ, ದೌರ್ಜನ್ಯ ಮಾಡ್ತಕ್ಕಂಥ ವ್ಯಕ್ತಿಗಳನ್ನ ನೋಡಿದಾಗ ನಾವು ಒಂದು ಪ್ರಶ್ನೆಯನ್ನ ಮಾಡ್ಕೋಬೇಕಾಗತ್ತೆ. ಈ ಒಂದು ಕೆಟ್ಟ ಮಗನನ್ನ ಹೆತ್ತಿರೋಳು ಒಬ್ಬ ತಾಯಿನೇ, ಒಬ್ಬ ಒಳ್ಳೆ ಮಗನನ್ನ ಹೆತ್ತಿರೋಳು ಒಬ್ಬ ತಾಯಿನೇ. ಹಂಗಾದ್ರೆ ಎಲ್ಲಿ ನಾವು ಎಡವುತ್ತಾ ಇದ್ದೀವಿ ಅನ್ನೋದನ್ನ ನಾವು ತಾಯಿಯಂದ್ರಾಗಿ ಇವತ್ತು ವಿಚಾರ ಮಾಡಬೇಕಾಗಿದೆ. ಅದಕ್ಕೆ ತಾಯಿಯಂದ್ರೆ ನಿಮ್ಗೆ ಹೇಳಕ್ ಇಷ್ಟಪಡ್ತೇನೆ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ತಾರೆ. ಒಬ್ಬ ಒಳ್ಳೆ ಮಗನನ್ನು ಹೆತ್ತೋಳು ತಾಯಿ, ಕೆಟ್ಟ ಮಗನನ್ನು ಹೆತ್ತೋಳು ತಾಯಿ. ಯಾವ ರೀತಿಯ ಮಗುವನ್ನ ನಾವು ಬೆಳೆಸ್ತೇವೆ, ಈ ಸಮಾಜಕ್ಕೆ ಆ ಮಗನಲ್ಲಿ ಯಾವ ರೀತಿಯ ವಿಚಾರಗಳನ್ನ ನಾವು ಬಿತ್ತುತ್ತೇವೆ, ಆ ಮಗನಿಗೆ ಚಿಕ್ಕಂದಿನಿಂದಲೇ ನಾವು ಒಳ್ಳೊಳ್ಳೆ ಕಥೆಗಳನ್ನ ಹೇಳೋದ್ರ ಮೂಲಕ ಈ ಒಂದು ದೇಶ ಪ್ರೇಮ, ರಾಷ್ಟ್ರಭಕ್ತಿಯನ್ನ ಬೀಜವನ್ನ ಬಿತ್ತೋದ್ರ ಮೂಲಕ ಆ ಮಗುವನ್ನ ನಾವು ಬೆಳೆಸಿದ್ದೇ ಆಗಿದ್ರೆ ಆ ಮಗು ಮುಂದೆ ಹೋಗಿ ದೇಶಕ್ಕೆ ಒಳ್ಳೆ ಒಬ್ಬ ಪ್ರಜೆಯಾಗಿ, ಒಬ್ಬ ಈ ದೇಶದ ಭವಿಷ್ಯ ಆಗಿ ಅವನು ಮುಂದೆ ಬರ್ತಾನೆ. ಹಾಗಾಗಿ ತಾಯಂದ್ರು ನಾವು ವಿಚಾರ ಮಾಡಬೇಕಾಗಿದೆ. ಇವತ್ತು ಎಲ್ಲೋ ಒಂದ್ ಕಡೆ ಕಳ್ಳತನ ಆಗುತ್ತೆ, ಎಲ್ಲೋ ಒಂದ್ ಕಡೆ ದರೋಡೆ ಆಗುತ್ತೆ, ಎಲ್ಲೋ ಒಂದ್ ಕಡೆ ಅತ್ಯಾಚಾರ ಆಗುತ್ತೆ ಅಂತಂದ್ರೆ ಮೊದಲು ಇನ್ನೊಬ್ಬರ ಹತ್ರ ನಾವು ಬೆರಳು ಮಾಡೋದು ಮೊದಲು ನಾನು ಕೊಡೋ ಸಂಸ್ಕಾರದಲ್ಲಿ ಏನಾದ್ರೂ ಎಡವುತ್ನ ಅನ್ನೋದನ್ನ ನಾವು ಮೊದಲು ನಮ್ಮಲ್ಲಿ ಪ್ರಶ್ನೆ ಮಾಡ್ಕೋಬೇಕಾಗಿದೆ. ಅದಕ್ಕೆ ತಾಯಂದ್ರು ನೀವೆಲ್ಲ ಇವತ್ತು ನಾವು ವಿಚಾರ ಮಾಡಬೇಕಾಗಿರುವಂಥದ್ದು, ಇಂಥ ಸಮ್ಮೇಳನಗಳಲ್ಲಿ ನಮ್ಮ ಸವಾಲುಗಳನ್ನ ಯಾವ ರೀತಿ ಎದುರಿಸಬೇಕು, ನಮ್ಮ ಒಂದು ಸಮಾಜದಲ್ಲಿ ಯಾವ ರೀತಿ ಸಮಸ್ಯೆಗಳು ನಾವು ತಂದುಕೊಳ್ತಾ ಇದ್ದೀವಿ, ನಾವು ಇನ್ನೊಬ್ಬರಿಗೆ ನಗೆ ಪಾಟು ಗೀಡಾಗದೇನೆ ಯಾವ ರೀತಿ ಸಬಲರಾಗಿ ಸಮಾಜವನ್ನು ಮುನ್ನಡೆಸ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ಒಂದು ಸಮಾಜ ನಿರ್ಮಾಣ ಆಗಬೇಕು ಅಂತ ಹೇಳಿದ್ರೆ ಒಬ್ಬ ಪುರುಷನ ಪಾತ್ರ ಎಷ್ಟಿದೆನೋ ಅಷ್ಟೇ ಒಬ್ಬ ಮಹಿಳೆ ಪಾತ್ರ ಕೂಡ ಇದೆ. ಯಾಕಂತಂದ್ರೆ ತಾಯಿಯೇ ಮೊದಲ ಗುರು ಅಂತ ನಾವು ಕರೀತೇವೆ. ಅದೇ ತಂದೆ ಮೊದಲ ಗುರು ಅಂತ ಯಾಕೆ ಹೇಳಲಿಲ್ಲ? ಮನೆಯ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ, ಮಾತೃಭಾಷೆ ಅಂತ ಹೇಳ್ತಾರೆ, ಪಿತೃಭಾಷೆ ಅಂತ ಯಾಕೆ ಹೇಳಲ್ಲ? ಯಾಕೆ ಅಂತಂದ್ರೆ ನಮಗೆ ಕೊಟ್ಟಿರುವಂತಹ ಗೌರವ ಸ್ಥಾನ ಏನ್ ಸಮಾಜದಲ್ಲಿದೆ ಅದು ಬಹಳ ದೊಡ್ಡದಿದೆ. ಅದನ್ನು ನಾವು ಅರ್ಥಕೊಳ್ಬೇಕಾಗಿರ್ತಕ್ಕಂಥದ್ದು. ಇವತ್ತು ನಾವು ಒಂದು ಮನೆಯಲ್ಲಿ ಒಬ್ಬ ಮಗಳಾಗಿ, ಹೆಂಡತಿಯಾಗಿ, ಅತ್ತೆಯಾಗಿ, ಸೊಸೆಯಾಗಿ ನಾವೇನಿವತ್ತು ಸಮಾಜದಲ್ಲಿ ಬದುಕ್ತಾ ಇದ್ದೀವಿ, ನಮ್ಮ ನಮ್ಮ ಜವಾಬ್ದಾರಿಯನ್ನು ಅರ್ಥಕೊಂಡು ಅದರ ನಾವು ಸಂಪೂರ್ಣವಾಗಿ ನಮ್ಮ ಜವಾಬ್ದಾರಿಯನ್ನು ನಿಭಾಯಿಸಿದಾಗ ಮಾತ್ರ ಆ ಮನೆ ನಂದನವನ ಆಗಲಿಕ್ಕೆ ಸಾಧ್ಯ ಇದೆ. ಸಮಾಜದಲ್ಲಾಗಿರ್ಬೋದು, ಹೊರಗಡೆ ಕೆಲಸ ಮಾಡ್ತಕ್ಕಂಥ ಯಾವುದೇ ವೃತ್ತಿಯಲ್ಲಾಗಿರ್ಬೋದು, ನಾವು ಅದಕ್ಕೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕು. ಜಸ್ಟಿಫಿಕೇಶನ್ ಟುವರ್ಡ್ಸ್ ನಮ್ಮ ಏನು ರೆಸ್ಪಾನ್ಸಿಬಿಲಿಟಿ ಇದೆ ಅದನ್ನು ನಾವು ಮಾಡಿದಾಗ ಮಾತ್ರ ನಾವು ಮುಂದೆ ಬರಲಿಕ್ಕೆ ಸಾಧ್ಯ ಇದೆ. ಇವತ್ತು ಮಹಿಳೆ ನಾನಾ ರಂಗಗಳಲ್ಲಿ ಮುಂದೆ ಬರ್ತಾ ಇದ್ದಾಳೆ ನೋಡಿ. ಇವತ್ತು ಗಗನಯಾತ್ರಿಯಾಗಿ ಕಲ್ಪನಾ ಚಾವ್ಲಾ ಅವರಿದ್ದಾರೆ, ಸುನೀತಾ ವಿಲಿಯಮ್ಸ್ ಅವರನ್ನು ನಾವು ನೋಡ್ತೇವೆ, ಚಂದ್ರನ ಮುಟ್ಟಿ ಬಂದಿರತಕ್ಕಂಥವ್ರು. ಅದೇ ರೀತಿ ಇವತ್ತು ನೀವು ಸಂಗೀತ ಕ್ಷೇತ್ರದಲ್ಲಿ ಹೋಗಿ ಗಂಗೂಬಾಯಿ ಹಾನಗಲ್ ಅವರು ಆಗೋಗಿದ್ದಾರೆ, ಅನುರಾಧ ಪಡವಾಲ್ ಅವರಿದ್ದಾರೆ, ಶ್ರೇಯಾ ಘೋಷಾಲ್ ಅಂತವ್ರು ಇದ್ದಾರೆ. ಈಗ ಕ್ರೀಡಾ ರಂಗದಲ್ಲಿ ಹೋಗಿ PT Usha ಅಂತವ್ರು ಇದ್ದಾರೆ, ಮೇರಿ ಕೋಮ್ ಅಂತವ್ರು ಇದ್ದಾರೆ, PV Sindhu ಅಂತವ್ರು ಇದ್ದಾರೆ. ಇನ್ನು ರಾಜಕೀಯ ರಂಗದಲ್ಲಿ ಹೋದ್ರೆ ಸುಷ್ಮಾ ಸ್ವರಾಜ್ ಅಂತವ್ರು ಇದ್ದಾರೆ, ಇಂದಿರಾ ಗಾಂಧಿ ಅಂತವ್ರು ಆಗೋಗಿದ್ದಾರೆ, ಜಯಲಲಿತಾ ಅಂತವ್ರು ಆಗೋಗಿದ್ದಾರೆ. ಕೈಗಾರಿಕಾ ಸಂಸ್ಥೆ IT BT ನಲ್ಲಿ ಹೋದ್ರೆ ಸುಧಾಮೂರ್ತಿ ಅವರಿದ್ದಾರೆ, ಕಿರಣ್ ಮಜುಂದಾರ್ ಅಂತವ್ರು ಇದ್ದಾರೆ. ಹೀಗೆ ಎಲ್ಲ ರಂಗಗಳಲ್ಲಿ ಒಳ್ಳೆ ಶಿಕ್ಷಕರಾಗಿ, ವೈದ್ಯರಾಗಿ, ಇಂಜಿನಿಯರ್ಗಳಾಗಿ, ಒಳ್ಳೆ ನ್ಯಾಯಾಧೀಶರಾಗಿ, ಅದೇ ರೀತಿ ಇವತ್ತು ಇಲ್ಲಿ ಕುಳಿತಿರುವಂಥ ನೀವೆಲ್ಲ ಕವಿಗಳಾಗಿ, ಲೇಖಕಿಯರಾಗಿ, ನೀವೇನೋ ಸಾಹಿತಿಗಳಾಗಿ ಇಲ್ಲಿ ಬಂದಿದ್ದೀರೋ, ಇಂಥ ಎಲ್ಲ ಮಹಿಳೆಯರು ನೀವು ಇನ್ನೂ ಹೆಚ್ಚಿನ ಒಂದು ಕ್ಷೇತ್ರ, ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಸಾಧನೆಯನ್ನು ನೀವು ಮಾಡಿ ಅಂತ ನಾನು ಆಶಿಸ್ತೇನೆ. ಅದೇ ರೀತಿ ನಾವಿಷ್ಟೆಲ್ಲ ಎಲ್ಲ ರಂಗಗಳಲ್ಲೂ ಮುಂದುವರೆದ್ರೂ ಕೂಡ ಎಲ್ಲೋ ಒಂದು ಕಡೆ ಇನ್ನೂ ಕೂಗು ಕೇಳಿ ಬರ್ತಾ ಇದೆ, ನಾವು ಅಬಲೆ ಇಲ್ಲ, ನಾವು ಸಬಲರಲ್ಲ, ಅಬಲೆಯರು, ನಮಗೆ ಸುರಕ್ಷತೆ ಇಲ್ಲ ಅನ್ನುವಂಥ ಕೂಗು ಕೇಳಿ ಬರ್ತಾ ಇದೆ. ಅದಕ್ಕೆ ಈಗ ತಾನೇ ಅಕ್ಕ ಅವರು ಮಾತಾಡಿದಾಗ ಹೇಳ್ತಾ ಇದ್ರು, ಇನ್ನು ಬರುವಂಥ ದಿನಗಳಲ್ಲಿ ನಮಗಾಗಿ ನಾವು ನಿಲ್ಬೇಕಾದಂಥ ಸಮಯ ಬಂದಾಗಿದೆ. ನಮ್ಮ ನಮ್ಮ ಮನೆಯ ಮಗಳ ರಕ್ಷಣೆಗೆ, ನಮ್ಮ ರಕ್ಷಣೆಗೆ ನಾವು ನಿಂತ್ಕೊಂಡಾಗ ಮಾತ್ರ ನಾವು ಈ ಸಮಾಜದಲ್ಲಿ ಮತ್ತೆ ಒಳ್ಳೆಯ ಒಂದು ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ನನ್ನ ಒಂದು ವಿಚಾರವನ್ನು ತಮ್ಮ ಮುಂದೆ ಇಡ್ತಾ, ಇಂಥ ಸಮ್ಮೇಳನಗಳು ಇನ್ನೂ ಹೆಚ್ಚೆಚ್ಚಿನ ಸಮ್ಮೇಳನಗಳು, ಇದು ಜಿಲ್ಲಾ ಮಟ್ಟ ಅಷ್ಟೇ ಅಲ್ಲ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಇಂಥ ಸಮ್ಮೇಳನಗಳು ನಡೀಲಿ ಅಂತ ಹೇಳ್ತಾ, ಈ ಎಲ್ಲ ತಾಯಂದ್ರು ನೀವು ಇನ್ನೂ ನಿಮ್ಮ ಭವಿಷ್ಯ ಉಜ್ವಲ ಆಗಲಿ, ನೀವು ಜಿಲ್ಲಾ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ಕೊಳ್ತಕ್ಕಂಥ ಸಾಹಿತಿಗಳು ನೀವಾಗ್ಲಿ, ಕವಿಗಳು ನೀವಾಗ್ಲಿ ಅಂತ ಹೇಳ್ತಾ, ನಿಮ್ಮ ಒಂದು ಹರಿತ ಆಯುಧಕ್ಕಿಂತ ನಿಮ್ಮ ಲೇಖನಿಗಿರುವಂಥ ಬೆಲೆ ಏನು ಅಂತಕ್ಕಂಥದ್ದನ್ನು ನೀವು ಇವತ್ತು ಇಡೀ ಜಗತ್ತಿಗೆ ತೋರಿಸ್ತಕ್ಕಂಥ ಸಮಯ ಬಂದಿದೆ ತಾಯಿ. ಅದಕ್ಕೆ ನೀವೆಲ್ಲ ನಿಮ್ಮ ಒಳ್ಳೊಳ್ಳೆ ಲೇಖನ ಸಾಹಿತ್ಯಗಳ ಮೂಲಕ ನೀವು ಸಮಾಜದ ಅಂಕುಡೊಂಕುಗಳನ್ನು ತಿದ್ದತಕ್ಕಂಥ ಒಳ್ಳೆಯ ಒಬ್ಬ ತಾಯಿಯಾಗಿ, ಒಬ್ಬ ಹೆಣ್ಣಾಗಿ, ಈ ದೇಶದ ಹೆಮ್ಮೆಯ ಮಗಳಾಗಿ ನೀವು ಹೊರಗೆ ಬನ್ನಿ ಅಂತ ಹೇಳ್ತಾ, ಇಂಥ ಒಂದು ಒಳ್ಳೆಯ ಸುಂದರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಈ ಎಲ್ಲ ಶ್ರಮವಹಿಸಿರ್ತಕ್ಕಂಥ ತೇಗಲತಿಪ್ಪಿ ಅಣ್ಣಾಜಿಯವರು ಹಾಗೂ ಅವರ ಎಲ್ಲ ಸರ್ವ ಬಳಗ ತಂಡದವರು.
ನಾನು ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಇಲ್ಲಿ ನನಗೆ ಗೌರವ ಸ್ಥಾನವನ್ನು ಕೊಟ್ಟು ಒಂದೆರಡು ನನ್ನ ಅನಿಸಿಕೆಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂಥ ತಮ್ಮೆಲ್ಲರಿಗೂ ನಾನು ವಂದಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಎಲ್ರಿಗೂ ಭಗವಂತ ಒಳ್ಳೆಯದನ್ನು ಮಾಡಲಿ. ಜೈ ಹಿಂದ್.